ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತೇನಪ್ಪ Kavitha ಇದೇನು ತೋರಿಸ್ತದಾಳೆ ಹೆಂಗೆ ಕಲ್ತಿದ್ದೀರಾ? ನಾನು ಲಾಸ್ಟ್ ವಿಡಿಯೋ ಹಾಕಿದ್ದೆ ನೆನಪಿದೆಯಾ? ಮದುವೆಗೆ ಹೋಗಿದ್ದು. ನಾವು ಹೋದಾಗ ಹೋಗಿ ಬರೋದ್ರೊಳಗೆ ನಮ್ಮ ಮನೇಲಿ ಮಂಗ ನುಗ್ಗಿ ಇಷ್ಟೆಲ್ಲ ಮಾಡಿದಾವೆ ನೋಡಿ ಸ್ನೇಹಿತರೆ. ಇದು ನಾನು ರಾತ್ರಿ ಬಂದ ತಕ್ಷಣ ಮಾಡಿದ ವಿಡಿಯೋ ನೋಡಿ. ಇಲ್ಲಿ ಅಕ್ಕಿ, ಆಮೇಲೆ ಇಲ್ಲಿ ಈರುಳ್ಳಿ ಇತ್ತು. ಸುಮಾರು ಒಂದು ಎರಡು ಮೂರು ಕೆ ಜಿ ಆಗೋಷ್ಟು ತರಕಾರಿ ಇತ್ತು. ಅದೆಲ್ಲ ತಿಂದು ಹಾಕಿದಾವೆ. ಈ ಡ್ರಮ್ ಒಳಗೆ ಇಟ್ಟಿದ್ದೆ ನಾನು ಅಕ್ಕಿನ, ಬಾಯಿ ತೆಗೆದು ಅಕ್ಕಿ ಎಷ್ಟೇ ತಗೊಂಡಿದ್ದಾವೆ ಪುಣ್ಯಕ್ಕೆ, ಬೇರೆ ಏನೂ ಮುಟ್ಟಿಲ್ಲ. ಸುಮಾರು ಮಂಗ ಬಂದಿದ್ದು ಅಂತ ಅನಿಸುತ್ತೆ. ಎಲ್ಲ ಡೋರ್ಗಳು ಹಾಕಿದ್ವಿ, ಬಟ್ ಈ ಹಂಚಿಗೂ ಮತ್ತು ಗೋಡೆಗೂ ಗ್ಯಾಪ್ ಇರುತ್ತಲ್ಲ, ಆ ಸಂದಿಲಿ ಬಂದಿದ್ದಾವೆ. ಇಲ್ಲಿ ಒಂದು ಒಂದೂವರೆ ಕೆ ಒಂದೂವರೆ ಎರಡು ಕೆ ಜಿ ಆಗುವಷ್ಟು ಬಾಳೆಹಣ್ಣು ನೇತಾಕಿದ್ವಿ ಗೊನೆ, ಅದಕ್ಕೆ ಬಂದಿರೋದು. ಬಂದು ಇಷ್ಟೆಲ್ಲ ಮಾಡೋಗಿದಾವೆ ನೋಡಿ. ಇನ್ನು ಇದು ನಾ ರಾತ್ರಿ ಬಂದ ತಕ್ಷಣ ಮಾಡಿದ್ದಂಥ ವಿಡಿಯೋ. ಈಗ ಏನು ಕ್ಲೀನ್ ಮಾಡೋಕ್ಕಾಗಲ್ಲ, ಬೆಳಗ್ಗೆ ಎದ್ಮೇಲೆ ನೋಡಿದ್ರಾಯ್ತು ಅಂತ ಹೇಳಿ ನಾನು ರಾತ್ರಿ ಹೋಗಿ ಮಲಗಿದೆ. ನೋಡಿ ಎಷ್ಟೆಲ್ಲ ಕಲತೆ ಮಾಡಿಟ್ಟವೆ. ಇನ್ನು ಇಲ್ಲಲ್ದೆ ಈ ಕಡೆ ಹಾಲಲ್ಲಿ, ಈ ದೊಡ್ಡ ಹಾಲಲ್ಲಿ ಬಟ್ಟೆ ಒಣಾಕ್ತೀನಲ್ವ, ಆ ಹಾಲಲ್ಲೂ ಆ ಹಾಲು ಇಲ್ಲಿಂದನೇ ಅವು ಬಂದಿರೋದು. ಇಲ್ಲೂ ಕೂಡ ಸುಮಾರೆಲ್ಲ ಗಲೀಜು ಮಾಡಿದ್ವು. ಇನ್ನು ನೆಕ್ಸ್ಟ್ ಬೆಳಗ್ಗೆ ಎದ್ದೆದ್ದ ತಕ್ಷಣವೇ ಫಸ್ಟ್ ನನಗೆ ಇದೇ ಕೆಲಸ, ಕ್ಲೀನ್ ಮಾಡ್ಕೊಳ್ಳೋದು. ನೋಡ್ಬೋದು ಇಷ್ಟೆಲ್ಲ ಅಕ್ಕಿ ಚೆಲ್ಲೋಗಿದ್ದಾವೆ ಅಂತ. ಒಂದು ಮೂರು ಕೆ ಜಿ ಆಗೋಷ್ಟು ಕೆಂಪಕ್ಕಿ ಅಂತ ಬರ್ತಲ್ಲ ವಾಳ್ಯ, ಆ ಅಕ್ಕಿನ ತಂದಿಟ್ಕೊಂಡಿದ್ವಿ. ಅಕ್ಕಿ ಆಮೇಲೆ ಸ್ವಲ್ಪ ಆ ಡಬ್ಬದಲ್ಲಿ ಒಂದು ಎರಡು ಕೆ ಜಿ ಆಗುವಷ್ಟು ಇದು ಇತ್ತು ಸೊಸೈಟಿ ಅಕ್ಕಿ, ದೋಸೆಗೆಲ್ಲ ಹಾಕ್ಲಿಕ್ಕೆ ಆ ಅಕ್ಕಿ ಎಲ್ಲವನ್ನು ತೆಗೆದು ಚೆಲ್ಲಿ ಗಲೀಜು ಮಾಡಿ ಹೋಗಿದ್ವು. ನಾನಿವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಕುಡಿಲಿಕ್ಕೆ ನೀರು ಹಿಡ್ಕೊಂಬರಕ್ಕೆ ಹೋದರು. ಬೆಳಗ್ಗೆ ಬೇಗ ಎದ್ದಿದ್ದು, ಚಳಿನೂ ಇತ್ತು, ಆದರೆ ಏನು ಮಾಡೋದು, ಮಾಡಲೇಬೇಕಲ್ಲ ಕೆಲಸನ. ರಾತ್ರಿ ಮಾಡಿಟ್ಟು ಮಲಗೋದಕ್ಕೆ ಇನ್ನೂ ಲೇಟ್ ಆಕತ್ತೆ ಅಂತ ಹೇಳಿ ಸುಮ್ಮ ಮಲಗಿದ್ದೆ. ನಾವು ಬಂದಿದ್ದೆ ರಾತ್ರಿ ಒಂದು ಗಂಟೆ ಆಗಿತ್ತು. ಹಾಗಾಗಿ ಇವಾಗ ಎಲ್ಲ ಶೆಲ್ಫಿ ಮೇಲೆ ಇರೋದನ್ನೆಲ್ಲ ತಳಕ್ಕೆ ಕೊಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ನಾವು ಕೆಲಸನ ಶುರು ಮಾಡ್ಕೋಬೇಕು. ನಮ್ಮ ಪಾಪು ಇನ್ನೂ ಮಲಗಿದ್ದ, ಅವ್ನು ಹೇಳೋದ್ರೊಳಗೆ ಇದನ್ನೆಲ್ಲ ಮಾಡ್ಕೊಂಬಿಡ್ಬೇಕು. ಎಷ್ಟೆಲ್ಲ ಅಕ್ಕಿ ಚೆಲ್ಲಿದೆ, ಬೇಜಾರು ಆಗ್ತಾಯಿತ್ತು ನನಗೆ ಈ ಅಕ್ಕಿ ಎಲ್ಲ ನೋಡಿ ಛೇ ಅಂತೇಳಿ. ಅವು ಸುಮ್ಮನೆ ತಿಂದು ಮಾಡಿ ಹೋಗಿದ್ರೆ ಏನಿಲ್ಲ ಸ್ನೇಹಿತರೆ, ಇಷ್ಟೆಲ್ಲ ಗಲೀಜು ಮಾಡೋಗಿದ್ವಲ್ಲ, ಅದೇ ಬೇಜಾರು. ಹಾಲಿತ್ತು, ಆ ಹಾಲಿಂದು ಇದನ್ನು ತೆಗ್ದು ನೋಡಿದ್ವು, ಮುಚ್ಚಳ ಬಟ್ಟೆ ಏನೂ ಮಾಡಿದ್ದಿಲ್ಲ, ಯಾಕೆ ಕುಡ್ದಿಲ್ಲ ಚೆಲ್ಲಿಲ್ಲ ಏನೂ ಮಾಡಿರಲಿಲ್ಲ. ಆದರೂ ಅದನ್ನೆಲ್ಲ ತೊಳೆಯೋಕೆ ಹಾಕಿದೆ. ಉಪ್ಪಿಂದದ್ದು ಮುಚ್ಚಳ ತೆಗ್ದಿದ್ವು, ಅದು ಕೂಡ ತೊಳೆದಿಟ್ಟೆ. ಅದೇನೇ ಮುಟ್ಟಿದ್ವೋ ಎಲ್ಲ ಕೂಡ ಚೆಲ್ಲಿ ನಾವು ಹೊಸದಾಗೇನೆ ಎಲ್ಲ ಬಳಸಿದ್ದೆ. ಎಲ್ಲ ಪಾತ್ರೆ ಗೀತ್ರೆ ಎಲ್ಲವನ್ನೂ ತೊಳೆದು ಮಾಡಿ ಅಲ್ಲಿ ಏನೇ ಮುಟ್ಟಿದ್ವು ಎಲ್ಲ ಪಾತ್ರೆಗಳ್ನು ತೊಳೆದು ಮಾಡಿನೇ ಬಳಸಿದಂಥದ್ದು. ಇನ್ನು ನೋಡಿ ಎಷ್ಟು ಅಕ್ಕಿ ಇತ್ತು ಅಂತೀರ, ನನಗಂತೂ ಭಾಳನೇ ಬೇಜಾರಾಗ್ತೈತೆ. ಅದು ಗುಡ್ಸ್ಕೊಂಡ್ರು ಪೂರಾ ಅಕ್ಕಿ ಎಲ್ಲ ಹೋಗಲ್ಲ ಸ್ನೇಹಿತರೆ, ಈ ಕಡೆಯಿಂದ ಆ ಕಡೆ ಕಾಲು ಖಾಲಿ ಅಂಟ್ಕೊಂಡು ಎಲ್ಲ ಓಡಾಡ್ತಾನೆ ಇರುತ್ತೆ. ಇನ್ನು ಅದೆಲ್ಲ ಈ ರೂಮ್ನೆಲ್ಲ ನೀಟಾಗಿ ಗುಡಿಸ್ಕೊಂಡು ಫಸ್ಟು ಶೆಲ್ಫು ಅದೆಲ್ಲ ಒರೆಸ್ಕೊಂಡು ಹಾಲು ಕಾಯ್ಲಿಕ್ಕೆ ಇಟ್ಬಿಡೋಣ, ಫಸ್ಟ್ ಲೇಟ್ ಆಗ್ಬಿಡ್ತತೆ ಅಂತ ಹೇಳಿ ಇಲ್ಲಿ ಹಾಲನ್ನ ಕಾಯ್ಸಿಕ್ಕಿಡ್ತಾಯಿದ್ದೀನಿ. ನೀಟಾಗಿ ಕೈಯೆಲ್ಲ ತೊಳ್ಕೊಂಡು ಇಲ್ಲಿ ನೋಡಿ ಗ್ಯಾಸ್ನೆಲ್ಲ ಮತ್ತೊಂದು ಸರಿ ಒರೆಸ್ಕೊತಾ ಇದ್ದೀನಿ. ನಾನು ನಿನ್ನೆ ಎಲ್ಲನೂ ಕೂಡ ಒರೆಸಿ ಮಾಡಿ ನೀಟ್ ಮಾಡೇ ಬಿಟ್ಟೋಗಿದ್ದೆ, ಬಟ್ ಅವೆಲ್ಲ ಬಂದೋಗಿದಾವಲ್ಲ ಅಷ್ಟೊಂದು ಮಂಗ ಯಾಕೆ ಬೇಕು ಅಂತೇಳಿ ಎಲ್ಲ ಕಡೆನೂ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ ಇನ್ನೊಂದು ಸರಿನ. ನಾವು ಈ ಮನೆಗೆ ಬಂದು ಎಷ್ಟು ವರ್ಷ ಆಯಿತು ಸ್ನೇಹಿತರೆ, ಯಾವಾಗೂ ಈ ಥರ ಮಾಡಲಿ ಮಾಡಿರಲಿಲ್ಲ ಮಂಗ ಎಲ್ಲ ನುಗ್ಗಿ. ಆದರೆ ಈ ಸರಿ ಅದು ಯಾಕೆ ಬಂದವು, ಅದು ಹೆಂಗೆ ಬಂದವು ಗೊತ್ತಿಲ್ಲ, ಯಾರೂ ಇಲ್ಲದೆ ಇಷ್ಟು ಮಂಗ ನಂಗೆ ಇಷ್ಟೆಲ್ಲ ಗಲೀಜು ಮಾಡಿದೆ. ಫಸ್ಟು ಈ ಥರ ಮಾಡಿದ್ದು. ನಾವು ಈ ಮನೆಗೆ ಬಂದು ಒಂದು ಐದಾರು ವರ್ಷದ ಮೇಲೆ ಆಯ್ತು, ಯಾವಾಗೂ ಈ ಥರ ಆಗಿರಲಿಲ್ಲ. ಏನು ಮಾಡೋದು, ಒಂದೊಂದು ಸರಿ ಹಿಂಗಾಗುತ್ತಲ್ವ, ಏನು ಮಾಡೋಕ್ಕಾಗಲ್ಲ. ಹಿಂಗೆ ಎಲ್ಲದನ್ನು ಒರೆಸಿ ತೊಳೆದು ತೊಳೆದಿಟ್ಟು ಪಾತ್ರೆನೆಲ್ಲನೂ ಮತ್ತೊಂದು ಸರಿ ಮತ್ತೊಂದು ಸರಿ ತೊಳ್ಕೊಳ್ತಾ ಇವಾಗ ಹಾಲು ಕಾಯ್ಲಿಕ್ಕೆ ಇಡ್ತಾ ಇದ್ದೀನಿ. ಹಾಲು ಕಾಯಕ್ಕಿಟ್ಟು ಆ ಕಡೆವೆಲ್ಲ ಗುಡಿಸಿ ಒರೆಸಿ ಮಾಡಿ ಮಾಡಬೇಕು. ಇವತ್ತು ನಂದು ದಿನ ಹಿಂಗಿತ್ತು ಸ್ನೇಹಿತರೆ. ಇವತ್ತಿನ ಈ ದಿನ ನಾನು ಈ ವಿಡಿಯೋನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಬರೀ ಇದೇ ಆಯಿತು, ಒರೆಸೋದು, ತೆಗಿಯೋದು, ಇದೆಲ್ಲ ಕ್ಲೀನ್ ಮಾಡೋದು, ಹೋಗಿ ಬಂದಿದ್ದು ಊರಿಗೆ ಹೋಗಿ ಬಂದಿದ್ದು ಬಟ್ಟೆ ಎಲ್ಲ ತೊಳೆಯೋದು, ಇದೇ ಕೆಲಸದಲ್ಲೇ ಮುಳುಗೋದೆ. ನನಗಂತೂ ಈ ಇದೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟ್ ಜಾಸ್ತಿ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ತುಂಬ. ಇನ್ನಿಲ್ಲೆಲ್ಲ ಹಾಲೆಲ್ಲ ಕಾಯ್ಲಿಕ್ಕೆಲ್ಲ ಇಟ್ಟಾದ್ಮೇಲೆ ನೋಡಿ ಇಲ್ಲಿ ಇನ್ನು ಇಲ್ಲಿ ಕ್ಲೀನ್ ಮಾಡಬೇಕಾ. ಇಲ್ಲಿ ನೋಡಿ ಈರುಳ್ಳಿ, ಇಲ್ಲಿ ಚೆಲ್ಲಿರೋ ಅಕ್ಕಿ, ತರಕಾರಿ ಎಲ್ಲ ಎಷ್ಟಿತ್ತು ಗೊತ್ತಾ, ಒಂದು ಎರಡು ಮೂರು ಕೆ ಜಿ ಮೇಲಿತ್ತು ತರಕಾರಿ ಶನಿವಾರ ತಂದಿದ್ದು. ಅದು ಯಾವುದು ಕೂಡ ಇಲ್ಲ, ಫುಲ್ ಎಲ್ಲ ಖಾಲಿಯಾಗೋಗಿದೆ. ಇನ್ನು ಇದೆಲ್ಲ ಬಿಸಾಕ್ತೀವಿ, ಅದನ್ನು ಕೂಡ ಉಪಯೋಗಿಸಲ್ಲ, ಎಲ್ಲ ಬಿಸಾಕಿ ಇವತ್ತಿನ ಇನ್ನು ತಿಂಡಿ ಅದು ಎಲ್ಲ ಏನು ಅಂತ ನೋಡಬೇಕು. ಇನ್ನು ನಾನು ನಿಮಗೆ ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಿನ್ನೆ ವಿಡಿಯೋ ಏನು ನೋಡಿದ್ರಿ, ಮಂಗ ಎಲ್ಲ ಇದನ್ನ ಗಲಾಟೆ ಮಾಡಿ ಹೋಗಿದ್ದು ವಿಡಿಯೋ. ನಿನ್ನೆ ಆ ಕ್ಲೀನಿಂಗ್ ಮಾಡೋದು ಅಲ್ಲಿಗೆ ಎಂಡ್ ಮಾಡಿದ್ದೆ, ಮತ್ತೆ ಕಂಟಿನ್ಯೂ ಮಾಡಲಿಲ್ಲ. ನಿನ್ನೆ ಅದೆಲ್ಲ ಮಾಡ್ಕೊಂಡು ನಾ ಸ್ನಾನ ಪೂಜೆ ಇದ್ರಾಗೇನೆ ಸಾಕಾದೆ. ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಅದು ರಾತ್ರಿ ಊಟ ಎಲ್ಲ ಆದಮೇಲೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ನಿನ್ನೆ ಇದ್ರ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಾವು ಶಿವಮೊಗ್ಗದಲ್ಲಿ ಎಕ್ಸಿಬಿಷನ್ಗೆಲ್ಲ ಹೋದ್ಮೇಲೆ ವಿಶಾಲ್ ಮಾರ್ಟಿಗೆ ಹೋಗಿ ಸ್ವಲ್ಪ ಪಾಪುಗೆ ಬಟ್ಟೆ ತಗೊಂಬಂದ್ವಿ ಅಂತ. ಇನ್ನೇನು ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಅವ್ನ ಬರ್ತಡೇ ಇದೆ, ಹಾಗಾಗಿ ಅವನಿಗೆ ಮೂರು ವರ್ಷ ಕಂಪ್ಲೀಟ್ ಆಗುತ್ತೆ, ಹಾಗಾಗಿ ಅವನಿಗೆ ಬಟ್ಟೆ ತಗೊಂಬಂದ್ವಿ. ಒಂದು ಒಂದು ಕಮ್ಮಿ ರೇಟಿಂದೆಯ ಹೇಳ್ಬೋದು. ವಿಶಾಲ್ ಮಾರ್ಟಲ್ಲಿ ಸಿಗ್ತಾವಲ್ವ, ಅವ್ನು ಇವಾಗ ಅಂಗನವಾಡಿಗೆ ಹೋಗ್ತಿದ್ದಾನಲ್ವ, ಡೈಲಿ ಹಾಕೊಂಡು ಹೋಗೋ ಥರ ಇರೋ ಥರದ ಬಟ್ಟೆ. ಅದನ್ನು ತೋರ್ಸೋಕ್ಕಿಂತ ಮುಂಚೆ ನಿಮಗೊಂದು ವಿಚಾರನೇ ಹೇಳ್ಬೇಕಿತ್ತು. ನಾನು ಇದೊಂದು ಎರಡು ವೀಡಿಯೋದ ಹಿಂದೆ ಹೇಳಿದ್ದೆ ಧನುರ್ಮಾಸ ಪೂಜೆ ಹೇಗೆ ಮಾಡೋದು ಅಂತ. ಅವಾಗೊಬ್ರು ಕಮೆಂಟ್ ಹಾಕಿದ್ರು, ನೀವು ಹೇಗೆ ಧನುರ್ಮಾಸ ಪೂಜೆ ಮಾಡ್ತೀರಾ ಅಂತ. ಅವ್ರ ಹೆಸರು ಲತಾ, ಲತಾ ಅಂತ ಏನೋ ಇದೆ ಕಮೆಂಟಲ್ಲಿ. ಅಕ್ಕ, ನಾವು ನಾನು ಮಾಡಿರೋದು ಎರಡೇ ಸರಿ ಧನುರ್ಮಾಸ ಪೂಜೆ. ಪಾಪು ಊಟಕ್ಕಿಂತ ಮುಂಚೆ ಒಂದು ವರ್ಷ, ಆವಾಗ ಎಂಟು ಒಂಬತ್ತು ದಿನನೇನೋ ಪೂಜೆ ಮಾಡಿದ್ದೆ. ಇಲ್ಲಿ ಗಣಪತಿ ದೇವಸ್ಥಾನದ ಹತ್ರ ಅರಳಿ ಮರ ಇದೆ. ನಾವು ಮನೇಲಿ ಪೂಜೆ ಮುಗಿಸ್ಕೊಂಡು ಸೂರ್ಯೋದಯ ಆಗೋದ್ರೊಳಗೆ ಒಂದು ಐದೂವರೆ ಹಿಂಗೆ ದೇವಸ್ಥಾನದ ಹತ್ರ ಹೋಗಿ ಆ ಮರಕ್ಕೆ ಪ್ರದಕ್ಷಿಣೆ ಒಂಬತ್ತು ಪ್ರದಕ್ಷಿಣೆ ಹಾಕಿ ಮತ್ತೆ ದೇವಸ್ಥಾನದಲ್ಲಿ ಪೂಜೆ ಆಗುತ್ತೆ ಮಹಾಮಂಗಳಾರತಿ ಲಾಸ್ಟ್ ಆರೂವರೆಗೆ. ಅದನ್ನ ಮುಗಿಸ್ಕೊಂಡು ವಾಪಸ್ ಬಂದಿದ್ವಿ. ಈ ಲಾಸ್ಟ್ ಲಾಸ್ಟ್ ವರ್ಷನೂ ಅಷ್ಟೇನೆ ಮಾಡಿದ್ದು ನಾವು. ನಾನು ಅಲ್ಲಿಗೆ ಪೂಜೆಗೆ ಏನೂ ತಗೊಂಡು ಹೋಗ್ತಿರ್ಲಿಲ್ಲ. ಲಾಸ್ಟಿನ ದಿನ ಸಂಕ್ರಾಂತಿ ಹಬ್ಬದ ದಿನ ಅಲ್ಲಿ ಹೇಳ್ತಾರೆ ಲಾಸ್ಟ್ ಯಾವಾಗ ಅಂತ ಬರೆದು ಹಾಕಿರ್ತಾರೆ. ಹಬ್ಬ ಅವತ್ತಿನ ದಿನ ಒಂದು ಪೂಜೆನ ಮಾಡಿಸ್ತೀವಿ ಹಣ್ಣು ಕಾಯಿ ಹಿಂಗೆ ಅಷ್ಟೇ. ಬೆಳಗ್ಗೆ ಬೇಗ ಎದ್ದು ನಾಲ್ಕು ಗಂಟೆಗೆಲ್ಲ ಹಿಂಗೆಲ್ಲ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮನೇಲಿ ಪೂಜೆ, ಅದು ಬಿಟ್ಟರೆ ಅಲ್ಲಿ ಹೋಗಿ ದೇವಸ್ಥಾನದ ಹತ್ರ ಪ್ರದಕ್ಷಿಣೆ ಹಾಕ್ಕೊಳ್ಳೋದು. ಪ್ರದಕ್ಷಿಣೆ ಎಲ್ಲ ಹಾಕಿ ಪೂ ಅದೊಂದು ದೇವ್ರಿಗೆ ನಮಸ್ಕಾರ ಮಾಡಿ ಬರೋದು. ಡೈಲಿ ಹಣ್ಣು ಕಾಯಿ ಎಲ್ಲ ತಗೊಂಡು ಮಾಡಿಸೋದೆಲ್ಲ ಆ ಥರ ಏನಿಲ್ಲ, ನಾ ಮಾಡ್ತಿರ್ಲಿಲ್ಲ. ಅಲ್ಲಿ ಯಾರು ಸಾಮಾನ್ಯ ಹಂಗೆ ಯಾರು ಇಲ್ಲ, ಬಂದು ಅಷ್ಟೇ ಮಾಡ್ಕೊಂಡು ಹೋಗೋದು. ಲಾಸ್ಟಿನ ದಿನ ಜೋರು ಮಾಡಿಸ್ತಾರೆ, ಕೆಲವೊಂದು ದಿನ ಒಬ್ಬೊಬ್ರು ಒಂದೊಂದು ದಿನ ಪೂಜೆಗೂ ಕೊಡ್ತಾರೆ ಹಿಂಗೆ. ನಮ್ಮ ನಾನು ಇರೋದ್ರಲ್ಲಿ ಇಲ್ಲಿ ಹಿಂಗೇನೆ ಮಾಡೋದು. ನೀವಿರೋ ಸೈಡ್ ಹೇಗೆ ಮಾಡ್ತಾರೋ ಗೊತ್ತಿಲ್ಲ. ಅದನ್ನು ತಿಳಿಸಿದ್ರೆ ನನಗೆ ಕಮೆಂಟಲ್ಲಿ ಅದನ್ನ ಹೇಗೆ ತಿಳಿಸ್ಬೇಕು ಅಂತ ಗೊತ್ತಾಗಲಿಲ್ಲ, ಹಂಗಾಗಿ ವೀಡಿಯೋದಲ್ಲೇ ತಿಳಿಸಿದ್ದೀನಿ. ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಸರಿಯಾಗಿ ಸಿಕ್ಕಿದೆ ಅನ್ಕೊಳ್ತೀನಿ. ಇವಾಗ ಬನ್ನಿ ಪಾಪುದು ಬಟ್ಟೆ ತೋರಿಸಿ ವಿಡಿಯೋನ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಅಲ್ಲಿ ಚೆನ್ನಾಗಿ ಸಿಗ್ತಾವೆ ಸ್ನೇಹಿತರೆ. ನಾನು ಲಾಸ್ಟ್ ಒಂದು ಎರಡು ಸರಿನೂ ತಗೊಂಡಿದ್ದೀನಿ ಬಟ್ಟೆನ. ಡೈಲಿ ವೇರ್ ಮಾಡೋ ಥರದ್ದು ಚೆನ್ನಾಗಿರುತ್ತೆ, ಇನ್ನು ಫಂಕ್ಷನ್ ಥರದ್ದೇನು ಅಷ್ಟು ಚೆನ್ನಾಗಿರಲ್ಲ. ಡೈಲಿ ವೇರಿಂದಷ್ಟೇ ನನಗೆ ಅಲ್ಲಿ ಇಷ್ಟ ಆಗೋಂಥದ್ದು. ಅದರಲ್ಲಿ ಈ ಟೀ ಶರ್ಟು, ಇದಕ್ಕೆ ಇದು ಚಡ್ಡಿ ಪೇರ್, ಇದು ಇದಕ್ಕಿದು ನೋಡಿ ಇಲ್ಲಿ ಕಾರ್ ಡಿಸೈನ್ ಇದೆ ಅಲ್ವಾ, ಇದರಲ್ಲಿ ಫುಲ್ ಕಾರ್ ಡಿಸೈನ್ ಇದೆ. ನಮ್ಮ ಪಾಪುಗೆ ಈ ಥರದ್ದೆಲ್ಲ ಸ್ವಲ್ಪ ಇಷ್ಟ ಆಗುತ್ತೆ. ಇದರಲ್ಲೇ ಡೈನೋಸರ್ದು ಡಿಸೈನಿಂದಿತ್ತು, ಅದು ಯಾಕೋ ಬಟ್ಟೆ ಈ ಈ ಶರ್ಟ್ಗಿಂತ ಅದು ಅದಕ್ಕಿಂತ ಇದು ಸ್ವಲ್ಪ ಚೆನ್ನಾಗಿ ಅನಿಸ್ತು, ಹಾಗಾಗಿ ಇದನ್ನು ತಗೊಂಬಂದ್ವಿ. ನೋಡಿ ಈ ಥರ ಪ್ರಿಂಟ್ ಇರೋದು ಗಂಡು ಮಕ್ಕಳಿಗೆ ಈ ಥರದ್ದು ಇಷ್ಟ ಆಗುತ್ತಲ್ವ, ಹಾಗಾಗಿ. ಹಾಗೆ ಇದಕ್ಕಿಲ್ಲಿ ಇದೊಂದು ಪೇರು. ಇವೆಲ್ಲ ಗೊತ್ತಿರುತ್ತೆ ಸಾಮಾನ್ಯ ಎಲ್ಲರಿಗೂ. ಇನ್ನೂರ ತ ಎಷ್ಟು ತೊಂಬತ್ತೊಂಬತ್ತು ಮುನ್ನೂರು ರೂಪಾಯಿ ಈ ಥರ.
ಇಲ್ಲೇ ಹಾಕಿದಾರಲ್ಲ, ಮುನ್ನೂರು ರೂಪಾಯಿ. ನೆಕ್ಸ್ಟು ಈ ಟಿ ಶರ್ಟ್, ಇದಂತೂ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ. ಇದು ಭಾಳ ಇಷ್ಟ ಆಗುತ್ತೆ, ಬಟ್ ಈ ಕಲರ್ ನನಗಷ್ಟು ಒಪ್ಪಲ್ಲ, ನನ್ನ ಮಗಗೆ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಈ ಕಲರ್ದೊಂದು ಲಾಸ್ಟ್ ಟೈಮ್ ಒಂದು ಶರ್ಟ್ ತಗೊಂಡಿದ್ವಿ, ಬಟ್ ಇವನು ಹಾಕ್ ಇವನಿಗೆ ಹಾಕೊಳ್ಳಿಲ್ಲ, ಇನ್ನೊಬ್ಬರು ಕೊಟ್ವಿ. ಇದು ಈ ಟಿ ಶರ್ಟ್ ಒಂದು, ಅದಕ್ಕೆ ಇದು ಚಡ್ಡಿ ಪೇರು. ಇಲ್ಲಿ ಸಿಂಹದ ಥರ ಚಿತ್ರ ಇಲ್ಲೂ ಐತೆ ನೋಡಿ. ಇದು ಒಂದು ಪೇರು. ಮೂರು ಜೊತೆ ಬಟ್ಟೆ ಸ್ನೇಹಿತರೆ. ನಮಗೆಲ್ಲ ಒಂದೊಂದು ಜೊತೆ ಕೊಡ್ಸೋದೇ ಕಷ್ಟ ಇತ್ತು. ಯಾವಾಗೋ ತಗೊಂಡಿದ್ನ ಬರ್ತಡೇಗೆ ಅಂತ ಹೇಳಿ ಅಡ್ಜಸ್ಟ್ ಮಾಡ್ಕೊಳ್ತಿದ್ವಿ. ಬಟ್ ಈಗ ನೋಡಿ ನಾವೇ ತರ್ತೀವಿ ಮುಂದೋಗಿ, ಇನ್ನೇನು ಅವ್ರೇನು ಕೇಳಿಲ್ಲ, ಅವನೇನು ನಾವೇ ತರ್ತೀವಿ. ಇನ್ನೊಂದು ಇದು ಇದು ಸ್ವಲ್ಪ ದೊಡ್ಡದು ಅಂತ ಅನಿಸ್ತು ಮನೆಗೆ ಬಂದಮೇಲೆ. ಅಲ್ಲಿ ನೋಡಿನೇ ತಗೊಂಡಿದ್ದು. ಇವೆಲ್ಲ ಯಾವ ಇದ್ರಲ್ಲಿ ಸೈಜಲ್ಲಿ ತಗೊಂಡಿನ ಅದರಲ್ಲೇ, ಬಟ್ ಇದೊಂದು ಸ್ವಲ್ಪ ದೊಡ್ಡದಿದೆ. ಇದೊಂದು ಇದೊಂಥರ ಗ್ರೀನ್, ಏನಂತಾರೆ ಇದಕ್ಕೆ, ಇದೊಂಥರ ಗ್ರೀನು. ಈ ಚಡ್ಡಿ ಇದ್ರ ಮೇಲೆ ಹಿಂಗೆ ಬರ್ದಿದೆ ನೋಡಿ, ನ್ಯೂಯಾರ್ಕ್ ಅಂತ ಬರ್ದಿದೆ. ನನ್ನ ಮಗ ಇದನ್ನ ಹಾಕೊಂಡು ನ್ಯೂಯಾರ್ಕ್ಗೆ ಹೋಗ್ತಾನೆ. ಅದ್ರದ್ದು ಇದು ಚಡ್ಡಿ, ಬರೀ ಎಲ್ಲದು ಚಡ್ಡಿನೇ. ಅವನಿಗೆ ಅಂಗನವಾಡಿಲಿ ಹೋಗ್ತಿದ್ದಾನಲ್ಲ, ಕಂಫರ್ಟಬಲ್ ಆಗಿರಲಿ ಅಂತ. ಇಷ್ಟು ನನ್ನ ಮಗನಿಗೆ ಈ ಸರಿ ಬರ್ತಡೇಗೆ ತಂದಿರೋದು. ಇದು ಬಿಟ್ಟು ಇನ್ನೊಂದು ಆಟ ಸಾಮಾನು ತೊಗೊಂಬಂದ್ವಿ, ಜೋಡ್ಸೋದು ಮನೆ ಥರ ಎಲ್ಲ ಕಟ್ಟೋದಿರುತ್ತಲ್ಲ, ಅದೊಂದು ತೊಗೊಂಬಂದ್ವಿ. ಅದನ್ನೆಲ್ಲ ಅವ್ನು ಬರ್ತಡೇ ತನಕ ಕಾಯೋ ಪೇಷನ್ಸ್ ಇಲ್ಲ, ಆಟ ಆಡ್ತಾ ಇದ್ದಾನೆ ಡೈಲಿ ತೆಗೆದು. ಅದು ಅಷ್ಟೇ, ಇಷ್ಟೇ ತಂದಿದ್ದು ನಾವು ಮೊನ್ನೆ ಇದರಿಂದ ಮಾರ್ಟ್, ವಿಶಾಲ್ ಮಾರ್ಟಿಂದ. ನನಗೆ ನೋಡಿದ್ವಲ್ಲಿ ಪ್ಯಾಂಟು ಟಾಪು ನನಗೆ ಯಾಕೋ ಅಷ್ಟೊಂದು ಲೈಕ್ ಆಗಲಿಲ್ಲ, ಹಂಗೆ ನಾನು ಅವ್ಯಾವನು ಸೆಲೆಕ್ಟ್ ಮಾಡಲಿಲ್ಲ. ನಾವು ಹೋಗಿದ್ದು ಲೇಟ್ ಆಗಿತ್ತು, ಅಲ್ಲಿ ಸೆಲೆಕ್ಟ್ ಮಾಡೋಕ್ಕೆಲ್ಲ ಭಾಳ ಟೈಮ್ ಬೇಕು ಸ್ನೇಹಿತರೆ. ತೋರ್ಸೋರು ಯಾರೂ ಇರಲ್ಲ, ನಮ್ಮ ಸೈಜ್ ನಾವು ಯಾವುದು ಅಂತ ನೋಡ್ಕೊಂಡು ನಾವೇ ಹುಡ್ಕೋಬೇಕು. ನನಗೆ ಯಾಕೋ ಅದು ಅಲ್ಲೇ ಅಷ್ಟು ಸರಿ ಅನಿಸ್ಲಿಲ್ಲ ನಮಗೆ ಬಟ್ಟೆ ತಗೊಳೋದು. ಇವನಿಗೆ ತೊಗೊಂಬಂದಿದ್ದಾಯಿತು. ಇದು ನಾವು ಶಾಪಿಂಗ್ ಮಾಡ್ಕೊಂಬಂದಿದ್ದು. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಚೆನ್ನಾಗಿ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಹೋಗ್ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.